ಸಮಸ್ತ ನಾಡಿನ ಜನತೆಗೆ ಹಾಗೂ ರಾಮದುರ್ಗ ತಾಲೂಕಿನ ಜನತೆಗೆ 1-1-2021 ಹೊಸ ವರ್ಷದ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಚಿಕ್ಕರೇವಣ್ಣ ಅವರು, ಖ್ಯಾತ ಉದ್ಯಮಿಗಳು ಹಾಗೂ ಸಮಾಜ ಸೇವಕರು, ರಾಮದುರ್ಗ. ಕುಟುಂಬ ಸಮೇತ ಶುಭ ಕೋರಿದರು.
ಕರ್ನಾಟಕದ ಸಮಸ್ತ ಜನತೆಗೆ ಮತ್ತು ರಾಮದುರ್ಗ ತಾಲೂಕಿನ ಸಮಸ್ತ ಜನತೆಗೆ ಹೊಸ ವರ್ಷದ ಆರ್ಥಿಕ ಆರ್ಥಿಕ ಶುಭಾಶಯಗಳು. 2020ನೇ ಇಸ್ವಿ ಈ ಪ್ರಪಂಚವನ್ನು ಭಾಳ ಡೋಲಾಯಮಾನ ಮಾಡಿ ಸಂಕಷ್ಟಕ್ಕೆ ಈಡು ಮಾಡಿದ್ರಿಂದ ನಮ್ಮ ಮೈಲಾರಲಿಂಗ, ದೇವರಗುಡ್ಡ ಮೈಲಾರಲಿಂಗದ ಕಾಣಿಕೋತ್ಸವದಲ್ಲಿ ವ್ಯಾಧಿ ಬೂದಿಯಾಯಿತಲೇ ಪರಾಕ್, ಸಿರಿ ಸಂಪಾಯಿತಲೇ ಪರಾಕ್ ಎಂಬ ದೈವವಾಣಿ ಮೂಲಕ ಈ ಕರೋನಾ ಎಂಬ ಮಹಾಮಾರಿ ಇಲ್ಲಿಗೆ ಸಮಾಪ್ತಿಯಾಗಿ ಸಿರಿ ಸಂಪತ್ತಾಯಿತಲೆ ಅಂದರೆ ಈ ಜಗತ್ತಲ್ಲಿ ಎಲ್ಲ ವರ್ಗದ ಜನ, ಸಮಸ್ತ ನಾಡಿನ ಜನ, ಸಮಸ್ತ ದೇಶದ ಜನ ಸುಖ ಸಂತುಷ್ಟಿಯಿಂದ ಜೀವನ ಮಾಡ್ತಾರೆ ಅಂತ ಒಂದು ಸಂದೇಶವನ್ನು ಸಾರಿರ್ತಾರೆ. ಅದರಿಂದ ಮುಂದಿನ ದಿನಮಾನಗಳಲ್ಲಿ ಈ ರಾಮದುರ್ಗ ತಾಲೂಕಿನ ಎಲ್ಲ ವರ್ಗದ ಸಮಸ್ತ ಜನಗಳು ಸುಖ ಸಂತೋಷದಿಂದ ಜೀವನ ಮಾಡಲೆಂದು ನನ್ನ ಹೃತ್ಪೂರ್ವಕ ಶುಭಾಶಯಗಳು.